ಸೇಲು ಪ್ರಯುಕ್ತ ಏನು ಮಾತಾಡ್ತಾರೆ ಅನ್ನೋದು ಅಕ್ಕ ಅವರನ್ನ ಕೇಳಿ ತಿಳ್ಕೊಳ್ಳೋಣ. ಅಕ್ಕ ನಮಸ್ಕಾರ, ಏನು ವಿಶೇಷತೆ ಇವತ್ತು?
ನಮಸ್ಕಾರ. ಇವತ್ತು ಆಷಾಢ ಸೇಲ್ ಇಟ್ಕೊಂಡಿದ್ದೀವಿ ನಮ್ಮ ಮಹಿಳಾ ಸಂಘ ವತಿಯಿಂದ. ಈ ಛತ್ರದಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ. ಸುಮಾರು 10 ವರ್ಷದಿಂದ ಇದು ನಡೀತಾ ಇದೆ. ಬಂದವ್ರಿಗೆಲ್ಲ ಸ್ಟಾಲ್ಗೆ ಇಷ್ಟು ಅಂತ ಪ್ಲೇಸು, ಅವ್ರಿಗೆ ಬೇಕಾದ ಅನುಕೂಲಗಳು ಎಲ್ಲ ಕೊಡ್ತಾ ಇದ್ದೀವಿ. ಒಂದೊಂದು ಸ್ಟಾಲ್ಗೆ ಇಬ್ರಿಬ್ರು ಬರ್ತಾ ಇದ್ದಾರೆ. ಅವ್ರಿಗೆ ಊಟದ ವ್ಯವಸ್ಥೆ, ಬೆಳಗ್ಗೆ ಕಾಫಿ, ಸಾಯಂಕಾಲ ಟೀ, ಬಿಸ್ಕೆಟ್ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದೇ ಈ ಸತಿ 35, 36 ಸ್ಟಾಲ್ಸ್ ಆಗಿದೆ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗ್ಬೇಕು, ಬಂದವ್ರಿಗೆಲ್ಲ ಚೆನ್ನಾಗಿ ವ್ಯಾಪಾರ ಆಗ್ಬೇಕು ಅಂತ ನಮ್ ಕೋರಿಕೆ.
ನೋಡಿ, ಬೆಳ್ಳಿ ಥರ ಕಾಣ್ತಾ ಇರ್ತಕ್ಕಂಥ ವೈಟ್ ಮೆಟಲ್ ಅಂತ ಕರಿತೀವಿ. ಈ ಒಂದು ವಸ್ತುಗಳು ಸಹ ಈ ಸ್ಟಾಲಲ್ಲಿದೆ. ದೇವರಿಗೆ ಪೂಜೆಗೆ ಬಳಸುವಂತಹ ಬತ್ತಿಗಳು ಅವೆಲ್ಲ ಇದೆ. ಹಾಗೆ ಹೆಂಗಸರಿಗೆ ಪ್ರಿಯವಾದಂತಹ ಬಳೆಗಳು, ಮತ್ತು ಈ ಇಯರ್ ರಿಂಗ್ಸು, ಮಕ್ಕಳಿಗೆ ಆಟ ಆಡುವಂಥ ವಸ್ತುಗಳು, ಇವೆಲ್ಲವನ್ನು ಸಹ, ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ದೊಡ್ಡ ಅಂಗಡಿಯಲ್ಲಿ ಫ್ಯಾನ್ಸಿ ಸ್ಟೋರಲ್ಲಿ ಏನೇನಿರುತ್ತೋ ಅವೆಲ್ಲವೂ ಸಹ ಇಲ್ಲಿ ನೋಡ್ಬೋದು. ಹಾಗೆ
చెప్తా ఉండారు చూడండి.
ಹಾಗೆ ನೋಡಿ, ಹೆಣ್ಮಕ್ಳು ಬಳಸುವಂತಹ ವ್ಯಾನಿಟಿ ಬ್ಯಾಗ್ಸು, ಹಾಗೆ ಫೋನ್ ಇಟ್ಕೊಳ್ಳುವಂತಹ ಚಿಕ್ಕದಾದಂಥ ಒಂದು ಬ್ಯಾಗು, ಆಮೇಲೆ ದೊಡ್ಡದಾದಂಥ ಬ್ಯಾಗು, ಬಟ್ಟೆಗಳಿಡುವಂಥ ಬ್ಯಾಗು ಎಲ್ಲವನ್ನ ನಾವು ಇಲ್ಲಿ ನೋಡ್ಬೋದು ಈ ಒಂದು ಸ್ಟಾಲಲ್ಲಿ. ಹಾಗೆ ಇನ್ನೂ ಒಳಗಡೆ ಕಾಣ್ತಾ ಇದೆ ದೊಡ್ಡದಾದಂತಹ ಅಂಗಡಿನೇ ತಂದು ಮಡಗಿರ್ತಕ್ಕಂತಹ ದೃಶ್ಯ ನಾವು ನೋಡ್ತಾ ಇದ್ದೀವಿ. ದೇವರುಗಳು ಅಲಂಕಾರವನ್ನು ಹೇಗೆ ಮಾಡಬೇಕು ಅಲ್ಲಿ ಕಾಣ್ತಾ ಇದೆ. ಆ ಹುಡುಗ ತೋರಿಸ್ತಾ ಇರ್ತಕ್ಕಂಥದ್ದು, ಗಿರಾಕಿಗಳೆಲ್ಲ ಅದನ್ನು ಕೇಳ್ತಾ ಎಷ್ಟು ರೇಟು ಆಮೇಲೆ ಏನು ಅನ್ನೋದೆಲ್ಲ ವಿಚಾರ ಮಾಡ್ತಿದ್ದಾರೆ. ನೋಡಿ, ವಿಧ ವಿಧವಾದಂತಹ ವಸ್ತುಗಳು ದೊರೀತಾ ಇದೆ. ಈ ಅಂಗಡಿ ಸ್ಮಿತಾ ಅವ್ರದ್ದು, MG ರಸ್ತೆ, ತರಕಾರಿ ಮಾರ್ಕೆಟ್ ಬಳಿ ಇದೆ. ಅವರನ್ನು ಮಾತಾಡ್ಸೋಣ. ಅಮ್ಮ ನಮಸ್ಕಾರ, ಏನೇನು ಇಟ್ಟಿದ್ದೀರಿ ಸ್ಟಾಲಲ್ಲಿ?
ಸರ್, ನಮ್ಮ ದೇವ್ರ ಐಟಮ್ಸ್ ಇಟ್ಟಿದ್ದೀವಿ, ಬ್ಯಾಗ್ಸ್ ಇಟ್ಟಿದ್ದೀವಿ, 1 ಗ್ರಾಮ್ ಐಟಮ್ ಇಟ್ಟಿದ್ದೀವಿ, German silver item ಇಟ್ಟಿದ್ದೀನಿ, ಹೌಸ್ ಹೋಲ್ಡ್ ಆರ್ಟಿಕಲ್ಸ್ ಥರವೆಲ್ಲ ಐಟಮ್ಸ್ ಎಲ್ಲ ಇಟ್ಟಿದ್ದೀವಿ.
German silver
ಗೆಜ್ಜೆ ವಸ್ತ್ರಗಳಿದೆ, ಹಬ್ಬದ ಸೆಟ್ಗಳೆಲ್ಲ, ಹಬ್ಬಕ್ಕೆ ಬೇಕಾಗಿರೋ ಎಲ್ಲ ಐಟಮ್ಸು ನಮ್ಮ ಹತ್ರ ಇರುತ್ತೆ.
ಡೆಕೋರೇಷನ್ ಐಟಮ್ ಎಲ್ಲ ಇದೆ, ಫ್ಯಾನ್ಸಿ ಐಟಮ್ಸ್ ಇದೆ, ಹೇಳು ಫ್ಯಾನ್ಸಿ ಐಟಮ್ಸ್ ಇದೆ, ಲೈನಿಂಗ್ಸು ಫಾಲ್ಸು ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಡೆಕೋರೇಷನ್ ಐಟಮ್ಸ್ ಎಲ್ಲ ಇದೆ. ದೇವ್ರ
ಸ್ಯಾರಿಗೆ ಕುಚ್ಚು ಕಟ್ಕೊಡ್ತೀವಿ. ಇಲ್ಲಿ ನಮ್ಮ ಅಂಗಡಿ ಶ್ರೀನಿವಾಸಪುರದಲ್ಲೇ ಇದೆ, MG ರೋಡಲ್ಲಿ, ಬಾಲಾಜಿ ಚೌಟ್ರಿ ಇನ್ನೂ ಸ್ವಲ್ಪ ಹತ್ರದಲ್ಲೇ ಇದೆ.
ಪ್ರತಿಯೊಂದು ನಮ್ದು ಅಂಗಡಿ ಇದೆ. ಸ್ಮಿತಾ ಕಲೆಕ್ಷನ್ಸ್, ಸ್ಮಿತಾ ಕಲೆಕ್ಷನ್ಸ್ ಅಂತ ನಮ್ಮ ಅಂಗಡಿ ಹೆಸರು.
ತರಕಾರಿ ಮಾರ್ಕೆಟ್ ಬಳಿ ಇದೆ. ಹಾಂ,
ಅಂಗಡಿಯಲ್ಲೂ ಸಿಗುತ್ತೆ, ಯಾವಾಗೂ ಸಿಗುತ್ತೆ ನಿಮಗೆ.
ಇನ್ನೊಂದ್ಸತಿ ಅಂಗಡಿ ಹೆಸರೇನು ಹೇಳಿ? ಸ್ಮಿತಾ ಕಲೆಕ್ಷನ್ಸ್.
ಸ್ಮಿತಾ ಕಲೆಕ್ಷನ್.
Number phone.
Famous. ಈಗ ಮತ್ತೊಂದು ಸ್ಟಾಲನ್ನು ನೋಡೋಣ ಬನ್ನಿ. ಇಲ್ಲಿ ಸಿರಿಧಾನ್ಯಗಳು ಅಂತ ಕಾಣ್ತಾ ಇದೆ. ಹಾಗೆ ವಾಸವಿ ಗ್ರಾಫಿಕ್ಸ್ ಅಂತ ಬೋರ್ಡ್ ಕಾಣ್ತಾ ಇದೆ. ಏನೇನಿದೆ ಈ ಒಂದು ಸ್ಟಾಲಲ್ಲಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳಿ ತಿಳ್ಕೊಣ. ಅಣ್ಣ ನಮಸ್ಕಾರ.
ನಮಸ್ತೆ.
ಹಾಂ, ರವಿ ಅವರು, ಏನೇನು ಇಟ್ಟಿದ್ದೀರಿ ಸ್ಟಾಲಲ್ಲಿ?
ನಮ್ಮಲ್ಲಿ ಸಿರಿಧಾನ್ಯಗಳೆಲ್ಲ ಸಿಗುತ್ತೆ.
ಯಾವ್ಯಾವ ಇದೆ ಅಂತ ತೋರಿಸಿ.
ಹಾಗೆ ಇದು ಊದಲು, ಸಾಮೆ, ನವಣೆ, ಆರಕ, ಜೋಳದ ಹಿಟ್ಟು, ಬರುಗು, ಮತ್ತು ಇದು ಕೆಂಪಕ್ಕಿ, ಇದು ಗೋಧಿ ನುಚ್ಚು, ಕೆಂಪಕ್ಕಿ ಮತ್ತು ರಾಜಮುಡಿ ರೈಸ್. ಹಾಗೆ ಇದರಲ್ಲಿ ತೇಜಸ್ ಅವರ ಸರಿ ಹಿಟ್ಟಿನ ಸ್ಪ್ರೌಟ್ ಮಾಲ್ಟ್ ಅಂತ ಕರಿತೀವಿ ಇದನ್ನು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮಾಲ್ಟ್.
ಮಿಲೆಟಲ್ಲಿ ಮಾಡಿರುವಂತ
ಮತ್ತು ಮಿಲೆಟ್ಸಲ್ಲಿ ತಯಾರಿಸಿರುವಂಥ ಸಜ್ಜೆ ನವಣೆ ಕುಕ್ಕೀಸು, ಸಜ್ಜೆ ಕುಕ್ಕೀಸು ಹಾಗೂ ರಾಗಿ ಕುಕ್ಕೀಸು. ಇದು ಪಿರ್ಕಿ ಬೆಟರ್ ಅಂತ ಹಾಲಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ವರ್ಮಿಸಲ್ಲಿ ನವಣೆಯಿಂದ ಮಾಡಿರುವಂತ ನಾವು ವರ್ಮಿಸಲ್ಲಿ.
ಹಾಗೆ ವರ್ಮಿಸೆಲ್ಲು, ಈ ಥರ ಎಲ್ಲ ಆರೋಗ್ಯಕರವಾದ, ಇದು ಮಕ್ಕಳಿಗೆ ತುಂಬ ಉತ್ತಮವಾದ ಸಿರಿ.
ಇದು ಮಕ್ಕಳಿಗೆ ಪುಷ್ಟಿ ಅಂತ.
ನಾವು ಸರಿ ಹೆಂಗೆ ತಿಂತೀವೋ ಆ ಥರ ಇದನ್ನು ಯೂಸ್ ಮಾಡ್ಕೋಬೋದು.
ಸಿರಿ. ಹ್ಞೂ ಹ್ಞೂ ಮಕ್ಕಳಿಗೆ
60 ವರ್ಷ ಆದ ನಂತರ ಸಹ ಇದನ್ನು ಯೂಸ್ ಮಾಡ್ಕೋಬೋದು.
ತಿನ್ಬೋದು. ಹ್ಞೂ
ಮತ್ತೆ ನಮ್ಮಲ್ಲಿ ಇದು ದೋಸೆ ಬ್ಯಾಟರ್ ಡೈಲಿ ಸಿಕ್ಕುತ್ತೆ, ಮಿಲೆಟ್ದು.
ಹ್ಞೂ
ದೋಸೆ ಬ್ಯಾಟರ್, ಮಿಲೆಟ್ಟಿಂದ ತಯಾರಿಸಿರುವಂಥ ದೋಸೆ ಬ್ಯಾಟರ್.
ಇದು ಇವತ್ತು ಜೀರಾ ಜ್ಯೂಸ್, ಜೀರಾ ಲೆಮನ್ ಜ್ಯೂಸ್.
ಹ್ಞೂ ಆ ಅಕ್ಕ ಅವ್ರನ್ನೇ ತಿಳ್ಕೊಳ್ಳೋಣ. ಅಮ್ಮ ನಮಸ್ಕಾರ, ತಮ್ಮ ಹೆಸರೇನು?
ನಮಸ್ಕಾರ ಸರ್,
ಏನೇನು ಸ್ಟಾಲಲ್ಲಿ ಏನೇನು ಇಟ್ಟಿದ್ದೀರಿ?
ನನ್ನ ಹೆಸರು ಬಂದು ಪದ್ಮವೀಣಾ. ನಾವು ಪಾನಿಪುರಿ ಸ್ಟಾಲ್ಸ್ ಇಟ್ಟಿದ್ದೀವಿ. ಪಾನಿಪುರಿ ಮತ್ತು ಸ್ಯಾಂಡ್ವಿಚಸ್ಸು ಎಲ್ಲ ಸಿಗುತ್ತೆ. ನಮಗೆ ಶುಚಿಯಾಗಿರುತ್ತೆ, ನಿಮಗೆ ರುಚಿಯಾದಂಥ ತಿಂಡಿಗಳನ್ನ ನಾವು ಕೊಡ್ತೀವಿ. ನಾವು ಶ್ರೀನಿವಾಸ್ಪುರದವರು. ನಮ್ಮದು MG ರೋಡಲ್ಲಿದೆ ನಮ್ಮದು ಸ್ಟಾಲು, ತರಕಾರಿ ಮಾರ್ಕೆಟ್ ಹತ್ರ ಶ್ರೀ ವೆಂಕಟೇಶ್ವರ ಚಾಟ್ ಸೆಂಟರ್ ಅಂತ. ನಾವಿಲ್ಲಿ ಆಷಾಢಂ ಸೇಲ್ಗೋಸ್ಕರ ಇಲ್ಲಿ ಸೇಲ್ ಹಾಕಿದ್ದೀವಿ ಇವತ್ತು.
ಏನೇನು ಇಟ್ಟಿದ್ದೀರಿ ಇವತ್ತು?
ಇವತ್ತು ಮಸಾಲೆ ಪುರಿ, ಪಾನಿಪುರಿ, ದಹಿಪುರಿ, ಮಸಾಲೆ.
ಇರಿ ಇರಿ ಇರಿ. ಇದೇನಿದು? ಮಸಾಲೆ. ಇದು ಬಟಾಣಿ.
ಇದು ಬಟಾಣಿ ಬಂದು,
ಓಕೆ. ಹ್ಞೂ ಹಾಂ,
ಇದು ನಿಪ್ಪಟ್ಟು ಮಸಾಲೆಗೆ, ಇದು ಪಾನಿಪುರಿಗೆ.
ಇದು ಪಾನಿಪುರಿಗೆ. ಹ್ಞೂ ಹ್ಞೂ ಇರಿ ಇರಿ, ಇಲ್ಲಿ ತೊಗೊಂಡ್ಬಿಡ್ತೀನಿ.
ಪಾನಿಪುರಿಗೆ. ಇದು ಬೋಟಿ ಮಸಾಲ.
ಇದು ಪಾನಿ ಅಂತ. ಮತ್ತು ಇಲ್ಲಿ ಪೂರಿಗಳೆಲ್ಲನ ಸಿದ್ಧ ಮಾಡ್ಕೊಂಡಿದ್ದಾರೆ. ಪೂರಿಗೆ, ಪಾನಿಪುರಿಗೆ, ಆಮೇಲೆ ಮಸಾಲೆಗೆ ಸಿದ್ಧ ಆಗಿದೆ. ಹಾಗೆ ಬೋಟಿ ಮಸಾಲಾಗೆ ಸಹ ಸಿದ್ಧ ಮಾಡ್ಕೊಂಡಿದ್ದಾರೆ. ಫ್ರೆಶ್ ಆಗಿ ನೋಡಿ, ಈರುಳ್ಳಿ ಮತ್ತು ಕ್ಯಾರೆಟನ್ನು ಹಚ್ತಾ ಇರ್ತಕ್ಕಂಥದ್ದು ಫ್ರೆಶ್ ಆಗಿ. ಅಮ್ಮ, ಇನ್ನೇನೇನು ಸಿಗುತ್ತೆ?
ಇಲ್ಲಿ ಸ್ಯಾಂಡ್ವಿಚ್ ಸಿಗುತ್ತೆ, ಪನ್ನೀರ್ ಸ್ಯಾಂಡ್ವಿಚ್ಚು,
ಆನಿಯನ್ ಮಸಾಲ ಸಿಗುತ್ತೆ, ಟೊಮೆಟೊ ಮಸಾಲ ಸಿಗುತ್ತೆ, ಬೋಟಿ ಮಸಾಲ ಸಿಗುತ್ತೆ, ಇದು ಮೊಸರು ಬೂಂದಿ ಸಿಗುತ್ತೆ, ದಹಿ ಪುರಿ ಸಿಗುತ್ತೆ.
ಮೊಸರು ಬೂಂದಿ ಸಿಗುತ್ತೆ.
ಹ್ಞೂ
ಇದೆಲ್ಲ ಸಿಗುತ್ತೆ. ಮತ್ತು ಸ್ಯಾಂಡ್ವಿಚಲ್ಲಿ ಚಾಕ್ಲೇಟು, ಪನ್ನೀರು, ಚೀಸು, ವೆಜ್ಜು ಇಷ್ಟು ಸ್ಯಾಂಡ್ವಿಚಸ್ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಇವೆಲ್ಲ ಸಿಗತ್ತೆ. ಮಾಡ್ಕೊಂತೀನಿ ಅಮ್ಮ. ಈ ಒಂದು ಸ್ಟಾಲ್ ಇಟ್ಟಿದ್ದೀರಲ್ವ, ಏನಮ್ಮ ವಿಶೇಷತೆ?
ಸರ್, ಇದು ಜನರಲ್ಲಿ ಇನ್ಶೂರೆನ್ಸ್ ಬಗ್ಗೆ ಒಂದು ಅವೇರ್ನೆಸ್ ಕೊಡೋಕ್ಕೆ. ಯಾತಕ್ಕೋಸ್ಕರ ಅಂದರೆ ಕೋವಿಡ್ ಬಂದಾಗಿಂದ ತುಂಬ ಜನಕ್ಕೆ ಎಷ್ಟೊಂದು ರೀತಿ ನಷ್ಟ ಆಗಿದೆ. ಸೊ ಇದ್ರ ಮುಖಾಂತರ ನಾವು ಫೈನಾನ್ಷಿಯಲ್ ಅಡ್ವೈಸರ್ನ ರಿಕ್ರೂಟ್ ಮಾಡಿಕೊಂಡು ಅವ್ರ ಮುಖಾಂತರ ಜನಗಳಿಗೆ ಅವೇರ್ನೆಸ್ ಕೊಡೋಕ್ಕೋಸ್ಕರ, ಅಂದರೆ ಇನ್ಶೂರೆನ್ಸ್ ಬಗ್ಗೆ ಮತ್ತು ಇನ್ವೆಸ್ಟ್ಮೆಂಟ್ ಬಗ್ಗೆ ಒಳ್ಳೆ ಫೈನಾನ್ಷಿಯಲಿ ಅಡ್ವೈಸರ್ಸ್ನ ರಿಕ್ರೂಟ್ ಮಾಡಿಕೊಂಡು ಅವ್ರ ಮುಖಾಂತರ ಜನಗಳಿಗೆ ನಾವು ಇದು ಎಲ್ಲ ರೀತಿ ಸೋಷಿಯಲ್ ವರ್ಕ್ ಮಾಡೋ ರೀತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಅವ್ರನ್ನ ರಿಕ್ರೂಟ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಸ್ಟಾಲ್ನ ಹಾಕೊಂಡಿದ್ದೀವಿ ನಾವು. ಇದ್ರ ಮುಖಾಂತರ ಜನಗಳಿಗೆ ಅವೇರ್ನೆಸ್ ಕೊಡ್ತಾ ಇದ್ದೀವಿ ಮತ್ತು ಅವ್ರನ್ನ ರಿಕ್ರೂಟ್ ಮಾಡಿಕೊಂಡು ಇದು ಇಂಡಿಯಾ ಪೂರ್ತಿ ವರ್ಕೌಟ್ ಆಗುವಂಗೆ ನಾವು ಮಾಡೋಕ್ಕೋಸ್ಕರ ಈ ಸ್ಟಾಲ್ ಹಾಕೊಂಡಿದ್ದೀವಿ.
ಹ್ಞೂ
ಈ ಥರ ನಿಮಗೆ ಫಾರಿನ್ ಕನ್ವೆನ್ಷನ್ಸ್ ಇರುತ್ತೆ, ESI, PF ಇದೆಲ್ಲ ನೀವು ಇದೆಲ್ಲ ಕಸ್ಟಮೈಸ್ ಮಾಡ್ಬೋದು. ಫ್ರೀ ಟೈಮಲ್ಲಿ ವರ್ಕ್ ಮಾಡ್ಬೋದು. ನಿಮ್ಗೆ ಟೈಮ್ ಸಿಗ್ತಾ ಬರುತ್ತೆ, ಯಾವುದೇ ರೀತಿ ರಿಪೋರ್ಟ್ ಕೊಡೋಂಗಿರಲ್ಲ. ನೀವು ಯಾವಾಗ ಬೇಕಾದ್ರೂ ಮಾಡ್ಬೋದು.
ಇವರು ಬೆಂಗಳೂರಿಂದ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಎಲ್ಲ ಆಭರಣಗಳು ಬೆಂಗಳೂರಿಂದ ತಂದಿದ್ದಾರೆ. ಈ ಒಂದು ಸ್ಟಾಲಲ್ಲಿ ಏನೇನಿದೆ ಅಂತ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಅಮ್ಮ, ತಮ್ಮ ಹೆಸರೇನಮ್ಮ?
ಹಾಯ್, ನಮಸ್ತೆ. ನನ್ನ ಹೆಸರು ಶ್ವೇತಾ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮ್ಮ ಶಾಪ್ ಹೆಸರು ಶ್ವೇತಾ ಜ್ಯುವೆಲರ್ಸ್ ಅಂತ. Commercial street next parallel road ಬರುತ್ತೆ. ನೀವು ನಮ್ಮ ಅಂಗಡಿಗೆ ಬಂದರೆ ನಾವು ಕಸ್ಟಮೈಸ್ಡ್ ಮಾಡ್ಕೊಡ್ತೀವಿ. ಈಗ ಬಂಗಾರ ಬೆಲೆ ಎಲ್ಲ ತುಂಬ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ನಮ್ಮ ಹತ್ರ ಜೈಪುರ್ ಬೀಡ್ಸ್ ಇದೆ, silver polish, golden polish pendants ಇದೆ. ನಿಮ್ಗೆ ಹೇಗೆ ಬೇಕೋ ಹಾಗೆ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ. ನಿಮಗೆ ಯೂನಿಕ್ ಪೀಸಸ್ ಸಿಗುತ್ತೆ ನಮ್ಮ ಹತ್ರ, ಆದಷ್ಟು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಯಾಕೆಂದರೆ ನಾವು ಡೈರೆಕ್ಟ್ ಜೈಪುರಿಂದ ತರಿಸೋದ್ರಿಂದ ನಿಮಗೆ ಯೂನಿಕ್ ಆಗು ಸಿಗುತ್ತೆ ಮತ್ತು ನಿಮಗೆ ವೆರೈಟೀಸು ಸಿಗುತ್ತೆ. ನಮ್ಮ ಹತ್ರ ಬಂದರೆ ನಿಮ್ಗೆ ಹೇಗೆ ಬೇಕೋ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಇವಾಗ ಯಾವುದಾದ್ರೂ ತಂದಿರೋಂಥದ್ದು ತೋರಿಸಿ.
ನೋಡಿ, ಇದು ನಿಮ್ಗೆ ಹೆಂಗೆ ಬೇಕೋ ಹಾಗೆ ಈ ಚೈನ್ಗೆ ಇದು ಡಾಲರ್ ಇದೆ. ಇದಕ್ಕೆ ಬೇಕಾದ್ರೆ ಯಾವ ಥರ ನಿಮಗೆ ಮ್ಯಾಚಿಂಗು ಬೀಡ್ಸ್ ಬೇಕಾದ್ರೆ ನಾವು ಹಾಕ್ಕೊಂಡು ನಾವು ರೆಡಿ ಮಾಡಿಸ್ಕೊಡ್ತೀವಿ ನಿಮಗೆ. ಇದೆಲ್ಲ ರೆಡಿ ಪೆಂಡೆಂಟ್ಸ್ಗಳಿವೆ. ಆಮೇಲೆ ಅದು ಅಲ್ಲದೆ ಅದಕ್ಕೆ ಮ್ಯಾಚಿಂಗು ಈ ಥರ 1 ಗ್ರಾಮ್ ಗೋಲ್ಡ್ ಎಲ್ಲನೂ ನಿಮಗೆ
ಇವೆಲ್ಲ 1 ಗ್ರಾಮ್ ಗೋಲ್ಡು.
ಬ್ಯಾಂಗಲ್ಸ್ ಇದೆ, ಚೈನ್ ಇದೆ. ನೀವು ಸೇಫ್ ಆಗು ಮನೆ ಸೇರ್ಕೋಬೋದು. ಎಲ್ಲ ನಿಮಗೆ ಗೋಲ್ಡ್ ರೀತಿನೇ ಇರುತ್ತೆ. ನಿಮಗೆ ಜ್ಯುವೆಲ್ರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ನಿಮಗೆ ಯೂನಿಕ್ ಸಿಗುತ್ತೆ. ನಮ್ಮದು ವಾಟ್ಸಪ್ ನಂಬರು ಹೇಳ್ತೀನಿ. ನೀವು ಆನ್ಲೈನಲ್ಲಿ ಸಹ ನಂದು ಪೇಜ್ ಇದೆ, ನೀವು ಅದು ಅಲಂಕೃತಿ ಅಂತ, ನೀವು ಅದರಲ್ಲಿ ನಾವು ಪೇಜಿಗೆ ಜಾಯಿನ್ ಆದರೆ ನಿಮಗೆ ವೆರೈಟೀಸು ಸಿಕ್ಕಿದ ಜಾಗದಲ್ಲೇ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ನಿಮ್ಮ ಟೇಸ್ಟಿಗೆ ತಗ್ಗಟ್ಟೆ ಎಲ್ಲ ಮಾಡ್ಕೊಡ್ತೀವಿ ನಾವು.
ಓಕೆ.
ಒಂದು ಆರ್ಟಿಫಿಷಿಯಲ್ ನಾವು ಬಳಸಲ್ಲ, ಎಲ್ಲ ಪ್ರೊಫೆಷ್ನಲ್ಸಿಂದನೇ ಮಾಡೋದು. ಲೀಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಇದು ನಂದು ಅಡ್ರೆಸ್ ಕಾರ್ಡು. ನಾನು ಬಂಗಾರಪೇಟೆಯಿಂದ ಬಂದಿರೋದು.
ಕೆಲವೊಂದು ಉದಾಹರಣೆಗಳು ಹೇಳಿ.
ನೋಡಿ, ಇದು ಗ್ರೀನ್ ಟರ್ಕಾಯ್ಸ್ ಅಂತ. ಇದರಲ್ಲಿ ಗೋಲ್ಡ್ ಟ್ರೇಸಸ್ ಇರುತ್ತೆ. ಇದು ನ್ಯಾಚುರಲ್ ಆಗಿ ಫಾರ್ಮ್ ಆಗಿರೋದು. ಇದು ಬ್ಲೂ ಟರ್ಕಾಯ್ಸ್. ಇದೆಲ್ಲ ನಿಮಗೆ ಸ್ವಲ್ಪ ಆಳವಾದ ಭೂಮಿಲಿ ಮಾತ್ರನೇ ಸಿಗೋದು, ಮೇಲ್ ಸಿಗೋಲ್ಲ ಇದು. ಇದು ಡ್ರೂಸಿ ಅಂತ ನೋಡಿ, ಇದು ಶೈನಿಂಗ್ ಹೆಂಗಿರುತ್ತೆ. ಇದೆಲ್ಲ ನ್ಯಾಚುರಲ್ ಫಾರ್ಮೇಶನ್, ಯಾವುದೇ ಆದ ಆರ್ಟಿಫಿಷಿಯಲ್ ಇಲ್ಲ. ಇದು ಹವಲೈಟ್ ಅಂತ ನ್ಯಾಚುರಲ್ ಫಾರ್ಮೇಶನ್ ಬೀಡ್ಸ್ ಇದು. ಇದೆಲ್ಲ ಹ್ಯಾಂಡ್ ಪೇಂಟೆಡ್, ನಾವು ಸ್ವತಃ ನಾವೇ ಪೇಂಟಿಂಗ್ ಕೊಟ್ಟು ಮಾಡಿಸೋದು ಇದೆಲ್ಲ.
Okay okay.
ಮತ್ತೆ ಇದು ನೋಡಿ, ಮದರ್ ಆಫ್ ಪರ್ಲ್ ಅಂತ ಹೇಳ್ತೀವಿ. ಇದು ವರ್ಲ್ಡ್ ಅಲ್ಲೇ ನಿಮ್ಗೆಲ್ಲೂ ಸಿಗಲ್ಲ. I am the sole proprietor of this. ಇದು ನಾವು ಎಲ್ಲ ಶೆಲ್ಸ್, ದೊಡ್ಡ ದೊಡ್ಡ ಶೆಲ್ಸ್ ತರಿಸಿ ಅದನ್ನೆಲ್ಲ ಮಾಂಸ ಎಲ್ಲ ತೆಗೆದು ಆಮೇಲೆ ಇದನ್ನ ಕಾರ್ವಿಂಗ್ ಮಾಡಿ ಕೊಡ್ತೀನಿ. ಇದು ನೋಡಿ ವರ್ಲಿ ಆರ್ಟ್ ಅಂತ. ಇದೆಲ್ಲ ನ್ಯಾಚುರಲ್ ಸ್ಟೋನ್. ಇದು ಎಲ್ಲ ನನ್ನ own manufacturing, own designing.
Okay.
ಇದು ಪಿಲಿಗ್ರಿ ವರ್ಕ್ ಅಂತ, ನ್ಯಾಚುರಲ್ ಬೀಡ್. ಇದು ಅಗೇಟ್ಸ್ ಅಂತ ಹೇಳ್ತೀವಿ. ಇದು ನೋಡಿದ್ರೆ ಎಲ್ಲ ಡಿಸೈನಿಂಗು ನಾನು ಸ್ವತಃ ಮಾಡೋದು. ನಿಮ್ಗೆ ಈ ಡಿಸೈನ್ಸ್ ಎಲ್ಲ ಹೊರಗೆ ಎಲ್ಲೂ ಸಿಗೋದಿಲ್ಲ. ಇದು ಚೇಂಜಬಲ್ ಸೆಟ್ಸ್ ಅಂತ, ಎಲ್ಲ ನ್ಯಾಚುರಲ್ ಸ್ಟೋನ್ ಅಲ್ಲಿ ಮಾಡಿರ್ತೀನಿ. ಇದು ರಿಮೂವ್ ಮಾಡಿ ನೀವು ವೇರ್ ಮಾಡ್ಕೋಬಹುದು. ಇದೆಲ್ಲ ಎಲ್ಲ ನ್ಯಾಚುರಲ್ ಸ್ಟೋನ್ಸ್, ಅಗೇಟ್ಸು, ಡ್ರೂಸಿ. ಇದು ನೋಡಿ, ಇದು ಇಂಡಿಯನ್ ರೂಬಿ. ಇದು ಇಷ್ಟು ದೊಡ್ಡದು ನಿಮ್ಗೆಲ್ಲೂ ಸಿಗಲ್ಲ. ನಂದು ಫ್ಯಾಕ್ಟ್ರಿ ಇರೋದ್ರಿಂದ ಮಾತ್ರ ನಿಮಗ್ ಸಿಗುತ್ತೆ. ಇಂಡಿಯನ್ ರೂಬಿ ಇದು.
ಅಣ್ಣ, ದೋಸೆ ಸ್ಟಾಲ್ ಅಂತ ಕಾಣ್ತಾ ಇದೆ, ಯಾವೂರಿಂದ ಬಂದಿದ್ದೀರಿ?
ಎಸ್ ಎಸ್ ಅಣ್ಣ, ನಾವು ಮುಲ್ಬಾಗಲ್.
ಮುಳುಬಾಗಲ್ ಅಂದ್ರೆ ದೋಸೆ ಫೇಮಸ್ಸು, ಅದಕ್ಕಾಗಿನೇ ಮುಳುಬಾಗಲ್ ದೋಸೆ ಅಂತ ಕರೀತಾರೆ. ದೋಸೆಯಲ್ಲಿ ಏನೇನು ವೆರೈಟಿಗಳು?
ಅಣ್ಣ, ಪುಡಿ ದೋಸೆ ಇದೆ, ಮಸಾಲೆ ದೋಸೆ ಇದೆ, ಪ್ಲೈನ್ ದೋಸೆ ಇದೆ, ಪುಡಿ ಆನಿಯನ್ ಇದೆ.
ಓಕೆ, ಇದೇ ವಿಶೇಷ. ಮುಳುಬಾಗಲ್ ದೋಸೆ ಅಂದ್ರೆ ತುಂಬಾ ಜನ ಇಷ್ಟಪಡ್ತಾರೆ, ಫೇಮಸ್ಸು ಸಹ ಆಗಿದೆ. ನೋಡಿ, ಮಸಾಲೆ ದೋಸೆ ಇದು, ಮುಳುಬಾಗಲ್ ಮಸಾಲೆ ದೋಸೆ ಎಷ್ಟು ಸೊಗಸಾಗಿ ಕಾಣ್ತಾ ಇದೆಯೋ. ಚಿಕ್ಕ ಚಿಕ್ಕದಾದ ಪುಟ್ಟದಾದಂತಹ ಬೆಣ್ಣೆ, ತುಪ್ಪ, ಎಣ್ಣೆ ಎಲ್ಲ ಸೇರಿಸಿ ಹಾಕಿರುವಂಥದ್ದು. ಮಸಾಲೆ ದೋಸೆನೇ ಫೇಮಸ್ ಮುಳುಬಾಗಲ್ ಅಂದ್ರೆ. ನೋಡಿ, ಇನ್ನೊಂದು ಸ್ಟಾಲು ತಿಂಡಿದು. ಅಮ್ಮ, ಯಾವ ಊರಿಂದ ಬಂದಿದ್ದೀರಮ್ಮ? ಮುಳುಬಾಗಲಿಂದ. ಮುಳುಬಾಗಲ್ ಅಂದ್ರೆ ಫೇಮಸ್ಸು. ಹ್ಞೂ.
ಏನೇನು ಸಿಗುತ್ತೆ ಅಂತ ಹೇಳ್ಬಿಡಿ.
Pizza, burger, sandwich, French fries, cheese nuggets, garlic sauce.
Okay, ವಸ್ತುಗಳು ಕೊಂಡ್ಕೊಂಡ್ರಿ?
ನಾನು ದೇವ್ರ ವಸ್ತುಗಳು ಮತ್ತೆ ಹೌಸ್ ಹೋಲ್ಡ್ ಐಟಮ್ಸ್ ತಗೊಂಡಿದ್ದೆ.
ಒಟ್ಟೆಲ್ಲ ಎಷ್ಟು ಬಿಲ್ ಆಯ್ತು?
ಇನ್ನು ಗೊತ್ತಿಲ್ಲ ಅವ್ರು.
ಸ್ವಲ್ಪ ಹೆಚ್ಚು ಕಡಿಮೆ ಹೇಳಿ, ಸ್ವಲ್ಪ ಹೆಚ್ಚು ಕಡಿಮೆ.
ಹಂಗೆಲ್ಲ ಹೇಳಲ್ಲ.
ಒಟ್ಟೆ.